ನನಗೆ ಗಮಿಸಬೇಕು ನನಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಇದು ಕೊಡಬೇಕು ಇಲ್ಲಿಗೆ ಬಿಡದಿ ಬಿಡದಿ ಹೋಗ್ಬೇಕಾಗಿದೆ ಅಲ್ಲಿಂದ ಬರ್ದಿಕ್ಕಿಂತ ಹೋಗ್ಬೇಕು ನಾನು ಸೊ ಅದರಿಂದ ನಾನು ಹೆಚ್ಚು ತಿರಲಿಕ್ಕಾಗಲ್ಲ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯ ನೋಡ್ಲಿಕ್ಕೋಸ್ಕರ ಬಂದಿದ್ದೇನೆ ನಾನು ವಿಜಯಲಕ್ಷ್ಮಿ ದೀಪಾಳಿಕ ಅಂತ ಹೇಳಿದ್ದೆ ಅದಕ್ಕೆ ಇವತ್ತು ಎಜುಕೇಶನ್ ಅದರಲ್ಲಿ ಇದ್ದಾರೆ ಡಾಕ್ಟರ್ ಪರಮೇಶ್ ಮತ್ತೆ ಡಾಕ್ಟರ್ ವಿಜಯಲಕ್ಷ್ಮಿ ಪರಮೇಶ್ ಬೀಗ ಫ್ಯೂಚರ್ ಬೀಗ ಏನೋ ಒಳ್ಳೇದಾಗಲಿ ನಿಮಗೆ ಇವರಿಗೆ ದಂಪತಿಗಳಿಗೂ ಕೂಡ ಒಳ್ಳೇದಾಗಲಿ ಇವತ್ತು ವಿದ್ಯಾರ್ಥಿಗಳು ಇನ್ನೂರ ಇವತ್ತು ಜನ ವಿದ್ಯಾರ್ಥಿಗಳಿಗೆ ಸೆಲೆಕ್ಟ್ ಆಗಿದ್ರು ಅವರು ಗೌರ್ಮೆಂಟ್ ಸೀಟ್ ಸಿಕ್ಕಿರೋದು ಅದರಲ್ಲಿ ಇನ್ನೂರು ಜನರಿಗೆ ಇನ್ನೂರು ಜನರಿಗೆ ಸ್ಕಾಲರ್ಶಿಪ್ ಅಂತ ಕೊಡ್ತಾ ಇರ್ತಕ್ಕಂಥ ಕೆಲಸ யார்காலர்ஷிப் படுக்க அவட முன்கீ எஸ் பாஸ் மேல ஆமேல எம் டி அம் எஸ் மேல ஆமே நீட் சமாதமுகியாத கிளவ ಈಗ ಸ್ಕಾಲರ್ಶಿಪ್ ಸಿಗ್ತದೆ ಈಗ ತಕ್ಷಣ ಮಾಡಿ ಅಂತ ಹೇಳಲ್ಲ ನೀವು ಉತ್ತಮವಾದಂಥ ಸ್ಥಾನ ಹೋದಾಗ ಆಗ ನಿಮ್ಮ ಕೈಲಿ ಶಕ್ತಿ ಇರುವಾಗ ನೀವೆಲ್ಲರೂ ಕೂಡ ಸಮಾಜದಲ್ಲಿರ್ತಕ್ಕಂಥ ಜನರಿಗೆ ಯಾಕಂದ್ರೆ ಸಮಾಜದಲ್ಲಿ ಅಸಮಾನತೆ ಹೋಗದೇನೆ ಅಸಮಾನತೆ ಹೋಗದೇನೆ ಜಾತಿ ವ್ಯವಸ್ಥೆ ಹೋಗಲ್ಲ ಸಮಾನತೆ ಬರ್ದೇನೆ ಸಮಾಜ ನಿರ್ಮಾಣ ಆಗಲ್ಲ ಸಮಸಬದ ನಿರ್ಮಾಣ ಆಗುತ್ತದೆ ಯಾತಿಯಲ್ಲಿ ಹೋಗ್ತರೆ ನಾವೆಲ್ಲರೂ ಕೂಡ ನಾವು ಏನು ಕರಿಸಿದೀವಿ ಅದರ ಸ್ವಲ್ಪ ಭಾಗನ ಜನರಿಗೆ ಸಾಮಾಜಿಕಕ್ಕೆ ಕಚು ಮಾಡಿದರೆ ಬಹಳ ಒಳ್ಳೆಯದಾಗುತ್ತದೆ ಜೀವನ ಸಾಂಸ್ಕೃತಿಕ ನಿಮ್ಮ ಜೀವನ ಸಾಂಸ್ಕೃತಿಕ ನೀವು ಎಲ್ಲರೂ ಕೂಡ ಸಮಾಜದ ಮುಖವಾಗಿ ಇರಲೇಬೇಕು ಡಾಕ್ಟರ್ ವಿಜಯಲಕ್ಷ್ಮಿ ಮತ್ತು ಪರಮೇಶ್ವರ ಪರ ಪರಮೇಶ್ ಪರಮೇಶ್ ಅಲ್ಲ ಪರಮೇಶ್ ಅವರು ಬೆಳೆಸೋದನ್ನೆಲ್ಲ ಸಮಾಜಕ್ಕೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಸ್ವಲ್ಪ ಸಮಾಜಕ್ಕೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅದೇ ರೀತಿ ನೀವು ಕೂಡ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಡಾಕ್ಟರ್ ವಿಜಯಲಕ್ಷ್ಮಿ ಪರಮೇಶ್ಗೆ ಮತ್ತು ಪರಮೇಶ್ಗೆ ಅವರೆಲ್ಲರಿಗೂ ಕೂಡ ಆಯುಷು ಆರೋಗ್ಯ ಇಲ್ಲವೂ ದೊರಕಲಿ ಇಂತ ಸಮಾಜಮುಖಿಯಾದಂತಹ ಕೆಲಸವನ್ನು ಮುಂದುವರಿಸಲಿ ಎಂದ ಮಾತುಗಳನ್ನು ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಎಂಬ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸಿದ್ದೇನೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ